ಈ ಕುರಿತ ಹೆಚ್ಚಿನ ಮಾಹಿತಿ ತಿಳಿಯೋಣ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಬಳ್ಳಾರಿಯಲ್ಲಿ ಬ್ಯಾನರ್ ಕಟ್ಟುವ ಸಣ್ಣ ವಿಚಾರಕ್ಕೆ ದೊಡ್ಡ ಗಲಾಟೆಯಾಗಿದೆ. ಈ ಗಲಾಟೆಗೆ ಮೂಲ ಕಾರಣ ಏನು? ಅಲ್ಲಿಯ ಗಲಾಟೆ ವೇಳೆ ಏನೇನಾಯ್ತು? ಈ ಕುರಿತ ಮಾಹಿತಿಗಳೇನಿದೆ?
ರಂಜಿತಾ, ಬಳ್ಳಾರಿಯಲ್ಲಿ ನಡೆದಂತ ಘಟನೆ ರಂಜಿತಾ ಅದೊಂದು ದುರದೃಷ್ಟಕರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಬಹಳ ಪ್ರಭಾವಶಾಲಿಯಾದಂತ ವ್ಯಕ್ತಿಗಳು ಬೀದಿ ಕಾಳಗದಲ್ಲಿ ನಿರತರಾಗಿದ್ದೇನೆ ಏನಿದೆ, ಅವರ ಬೆಂಬಲಿಗರೆಲ್ಲ ಬೀದಿ ಕಾಳಗದಲ್ಲಿ ನಿರತರಾಗಿದ್ದು ಇದೊಂದು ಬಹಳ ದುರ್ಘಟನೆ. ಇದು ಕರ್ನಾಟಕದ ರಾಜಕಾರಣದಲ್ಲಿ ಆ ರೀತಿಯಾದಂತ ಘಟನೆ ಆಗಬಾರ್ದಿತ್ತು. ವಾಸ್ತವವಾಗಿ ಅಲ್ಲಿ ಬಳ್ಳಾರಿಯಲ್ಲಿ ಈ ಹಿಂದೆ ಜನಾರ್ದನ್ ರೆಡ್ಡಿ ಮತ್ತೆ ಅವರ ಸಹೋದರರು ಅಲ್ಲಿ ಶಾಸಕರು ಸಚಿವರು ಆದಂತ ಸಂದರ್ಭದಲ್ಲಿ ಗಣಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಒಂದು ಲೋಕಾಯುಕ್ತ ವರದಿ ಬಂದಿತ್ತು. ಅವ ಸಂತೋಷ್ ಸಂತೋಷ್ ಹೆಗ್ಡೆ ಅವರು ಒಂದು ಲೋಕಾಯುಕ್ತರಾಗಿದ್ರು, ಅವರು ವರದಿಯನ್ನು ಸಲ್ಲಿಸಿದ್ರು. ಅಲ್ಲಿ ಅವರು ಬಳ್ಳಾರಿಯನ್ನ ರಿಪಬ್ಲಿಕ್ ಆಫ್ ಬಳ್ಳಾರಿ ಅನ್ನುವಂತ ಪದವನ್ನ ಅಲ್ಲಿ ಬಳಕೆ ಮಾಡಿದ್ರು. ಅಂದ್ರೆ ಅಲ್ಲಿ ಯಾವ ಕಾನೂನುಗಳು ಸಹ ಇಲ್ಲ, ಅಲ್ಲಿ ಎಲ್ಲವನ್ನು ನಗಣ್ಯ ಮಾಡ್ಲಾಗ್ತಿದೆ ಅನ್ನುವಂತ ಮಾತನ್ನ ಆ ವರದಿಯಲ್ಲಿ ಹೇಳಿದ್ರು. ಅದಕ್ಕೆ ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತ ಹೆಸರನ್ನು ಕೊಟ್ಟಿದ್ರು. ಅದಾದ ನಂತರ ಜನ ಗಡಿ ಜನಾರ್ದನ್ ರೆಡ್ಡಿ ಏನಿದ್ರೆ ಅವರು ಅರೆಸ್ಟ್ ಆದ್ರು, ಆಮೇಲೆ ಜೈಲಲ್ಲಿದ್ರು, ಈಗ ಬೇಲ್ ಮೇಲೆ ಹೊರಗೆ ಬಂದ್ರು. ನಂತರ ಗಂಗಾವತಿಯಿಂದ ಅವರೀಗ ಶಾಸಕರಾಗಿದ್ದಾರೆ. ಅಲ್ಲಿ ಏನು ಘಟನೆ ಆಗಿದೆ, ಜನಾರ್ದನ್ ರೆಡ್ಡಿ ಅವರ ಮನೆಯ ಎದುರಿಗೆ ಒಂದು ಬ್ಯಾನರ್ ಹಾಕ್ತಕ್ಕಂಥದ್ದು, ಕಾಂಗ್ರೆಸ್ನ ಬ್ಯಾನರ್. ಅಲ್ಲಿನ ಬಳ್ಳಾರಿ ನಗರ ಶಾಸಕ ಭರತ್ ರೆಡ್ಡಿ ಅವರ ಬೆಂಬಲಿಗರು ಬ್ಯಾನರ್ ಹಾಕಿದ್ದು, ಆ ಬ್ಯಾನರ್ ಅನ್ನ ಜನಾರ್ದನ್ ರೆಡ್ಡಿ ಅವರು ತೆಗ್ಸಿದ್ರು ಅಂತ ಹೇಳಲಾಗಿದೆ. ನಂತರ ಆ ಭರತ್ ರೆಡ್ಡಿ ಅವರ ಆಪ್ತ ಜನಾರ್ದನ್ ರೆಡ್ಡಿ ಅವರ ಮನೆ ಎದುರು ಆ ಗೇಟ್ ಎದುರು ಕುರ್ಚಿ ಹಾಕೊಂಡು ಕುತ್ಕೊಂಡು ಆ ಬ್ಯಾನರ್ ಅನ್ನ ಹಾಕ್ಸಿದ್ದು. ನಂತರ ಜನಾರ್ದನ್ ರೆಡ್ಡಿ ಮತ್ತು ಭರತ್ ರೆಡ್ಡಿ ಇವರ ನಡುವೆ ಒಂದು ಬೀದಿ ಕಾಳಗದ ರೀತಿಯಾದ ಒಂದು ಗಲಾಟೆ ನಡೆದಿದ್ದು. ಜನಾರ್ದನ್ ರೆಡ್ಡಿ ಅವರು ಸಹ ಸ್ಥಳಕ್ಕೆ ಬಂದಿದ್ದು, ಶ್ರೀ ಶ್ರೀರಾಮುಲು ಬಂದಿದ್ದು. ನಂತರ ಭರತ್ ರೆಡ್ಡಿ ನಂತರ ಒಂದು ದೊಡ್ಡ ಪಟಾಲಂನ ಕಟ್ಕೊಂಡು ಅಲ್ಲಿ ಜಾಗಕ್ಕೆ ಬಂದಿದ್ದು. ಈ ಎಲ್ಲಾ ಘಟನೆಗಳು ಏನಿದೆ ಅತ್ಯಂತ ಸಿನಿಮೀಯವಾಗಿ ನಡೆದಂತ ಘಟನೆಗಳಿದು. ಇದು ಆಗ್ಬಾರ್ದಿತ್ತು ಕರ್ನಾಟಕ ರಾಜಕಾರಣದಲ್ಲಿ, ಆದ್ರೆ ಆಗೋಗಿದೆ. ನಿಜವಾಗ್ಲೂ ಇದರಿಂದ ರಾಜಕಾರಣಿಗಳು ಪಾಠವನ್ನ ಕಲಿಬೇಕಾಗಿದೆ. ಯಾಕೆಂದ್ರೆ ರಾಜಕಾರಣಿಗಳು ನಿಜವಾಗ್ಲೂ ಇಲ್ಲಿ ಪಾಠವನ್ನು ಕಲಿಬೇಕು. ಯಾಕೆಂದ್ರೆ ಇಂತಹ ಘಟನೆ ಆಗ ಆಗು ಹಾಗೆ ಮಾಡಿದ್ದು ಮತ್ತೆ ಇದರ ಇದರ ಮೂಲಕ ಜನರ ಎದುರಿಗೆ ತಲೆ ತೆಗ್ಸುವಂತೆ ಮಾಡಿದ್ದೇನಿದೆ, ಇದರಿಂದ ಒಂದು ಪಾಠವನ್ನು ಕಲಿಬೇಕಾಗಿದೆ. Bharath Reddy sitting M L A ಆಗಿರ್ಬೋದು, ಜನಾರ್ದನ್ ರೆಡ್ಡಿ ಅವರು ಸಹ ಗಂಗಾವತಿ ಶಾಸಕರು. ಹಾಗಾಗಿ ಇಬ್ಬರು ಪ್ರಬಲರ ನಡುವೆ ಬಳ್ಳಾರಿಯನ್ನ ಮತ್ತೆ ಹಿಡಿತಕ್ಕೆ ತೆಗೆದುಕೊಳ್ತಕ್ಕಂತ ಒಂದು ದೊಡ್ಡ ಒಂದು ಪ್ರಯತ್ನದ ರೀತಿಯಲ್ಲಿ ಕಾಣ್ತಾ ಇದೆ. ಈ ಹಿಂದೆ ಹೇಗೆ ರಾಜ ಮಹಾರಾಜರು ಒಬ್ಬರ ಮೇಲೆ ಇನ್ನೊಬ್ರು ಯುದ್ಧವನ್ನ ಮಾಡ್ತಾ ಇದ್ರು, ಆ ರೀತಿ ಯುದ್ಧದ ತರ ಕಾಣ್ತಾ ಇದೆ. ರಾಜ್ಯ ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸ್ಬೇಕು, ತಪ್ಪು ಯಾರ್ದು ಅಂತ ಹೇಳಿ ನೋಡ್ಬೇಕಲ್ಲಿ ಕ್ರಮನೂ ತೆಗೆದುಕೊಳ್ಬೇಕು ಅಂತ ಹೇಳಿ ಜನ ಹೇಳ್ತಾ ಇದ್ದಾರೆ. ಆ ಈಗ ಸದ್ಯಕ್ಕೆ ಪರಿಸ್ಥಿತಿ ಶಾಂತವಾಗಿರೋ ಕಾಣುತ್ತೆ. ಯಾಕಂದ್ರೆ ಘಟನೆಯ ಸ್ಥಳದಿಂದ ಆ ಸು- ಸರಿಸುಮಾರು ಐದು ಕಿಲೋಮೀಟರ್ ವರೆಗೆ ಅಲ್ಲಿ ನಿಷೇಧಾಜ್ಞೆಯನ್ನ ಜಾರಿ ಮಾಡಲಾಗಿದೆ. ಹಾಗಾಗಿ ಅಲ್ಲಿ ಆ, ಘಟನೆ ಈಗ ನಿಯಂತ್ರಣಕ್ಕೆ ಬಂದಿದೆ ಖಂಡಿತ.
ಇಷ್ಟೆಲ್ಲ ಘಟನೆ ಆದ್ಮೇಲೆ ಸದ್ಯ ಈಗ ಬಳ್ಳಾರಿ ಸ್ಥಿತಿ ಹೇಗಿದೆ, ಅಲ್ಲಿನ ಕಾನೂನು ಸುವ್ಯವಸ್ಥೆನ ಕಾಪಾಡೋದಕ್ಕೆ ಪೊಲೀಸರು ಏನ್ ಕ್ರಮ ಕೈಗೊಂಡಿದ್ದಾರೆ, ಈ ಕುರಿತ ಮಾಹಿತಿಗಳೇನಿದೆ?